ನಮಗೆಲ್ಲ ರಾಜಕೀಯ ವನವಾಸ ತಂದ ದೇವೇಗೌಡ ತನ್ನ ದುರಂತಗಳನ್ನು ತಾನೇ ನೋಡುವ ಕಾಲ ಬರುತ್ತದೆ ದೇವೇಗೌಡ ಯಾವಾಗಲೂ ಹೇಳ್ತಾರೆ ಸಿದ್ದರಾಮಯ್ಯನನ್ನು ನಾನು ಹಣಕಾಸಿನ ಮಂತ್ರಿ ಮಾಡಿದೆ ಹಾಗಾಗಿ ಅವ್ರು ಬೆಳಕೊಂಡ್ರು ನಾನು ಕೇಳ್ತೀನಿ ಮಿಸ್ಟರ್ ದೇವೇಗೌಡ್ರೆ ನಾನು ಜಾಲಪ್ಪನವರು ಇಲ್ಲೇ ಹೋಗಿದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನೀವು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯವೇ ಇಂದ ಸಮಾವೇಶ ಮಾಡದೆ ಒಂದೇ ಒಂದು ಕಾರಣಕ್ಕೆ ಹುಬ್ಬಳ್ಳಿನಲ್ಲಿ ನನ್ನನ್ನ ಪಕ್ಷದಿಂದ ಎಕ್ಸ್ಪೆಲ್ ಮಾಡ್ಬಿಟ್ರು ಮಾಧ್ಯಮದವರಿಗೆ ನಾನು ಮನವಿ ಮಾಡ್ಕೊಳ್ತೇನೆ ದಯಮಾಡಿ ನಾನು ಪಕ್ಷ ಬಿಡ್ಲಿಲ್ಲ ನನ್ನನ್ನು ಎಕ್ಸ್ಪೆಲ್ ಮಾಡಿದ್ರು ಪಕ್ಷದಿಂದ ಎಕ್ಸ್ಪೆಲ್ ಮಾಡಿದ್ರು ದೇವೇಗೌಡರನ್ನು ನನ್ನ ಬೆಳೆಸಲಿಲ್ಲ ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡಿದವರು ನಾವು ದೇವೇಗೌಡರು ಯಾವತ್ತೂ ಕೂಡ ಯಾರನ್ನು ಬೆಳೆಸಲಿಕ್ಕೆ ಇಷ್ಟಪಡಲ್ಲ ಬೇರೆಯವ್ರ ಇರಲಿ ಒಕ್ಕಲಿಗಿರನ್ನೇ ಬೆಳೆಸಕ್ ಇಷ್ಟಪಡಲ್ಲ ಚಂದ್ರೇಗೌಡನ್ ಬೆಳೆಸಿದ್ರ ಪುಡ್ಸ್ವಾಮಿಗೌಡನ್ ಬೆಳೆಸಿದ್ರ ಬೈರೇಗೌಡ ಬೆಳೆಸಿದ್ರು ಬಚ್ಚೇಗೌಡರು ಬೆಳೆಸಿದ್ರ ಕೃಷ್ಣಪ್ಪನ್ ಬೆಳಸಿ ಎಚ್ ಟಿ ಕೃಷ್ಣಪ್ಪನ್ ಬೆಳೆಸಿದ್ರು ನಾಗೇಗೌಡ್ರ ಬೆಳೆಸಿದ್ರ ಬಚ್ಚೇಗೌಡ್ರ ವೈ ಕೆ ರಾಮಯ್ಯನ್ ಬೆಳೆಸಿದ್ರು ಯಾರು ಬೆಳೆಸಿಲ್ಲ ಬಿ ಎಲ್ ಶಂಕರ್ ಅವ್ರ ಮನೆ ಮಗನ ತರ ಇದ್ದ ಅವನಿಗೇನೆ ಬೆಳೆಸಿಲ್ಲ ಕೆ ರಾಮಯ್ಯ ಅವ್ರ ಮನೆ ಪಗಂತರ ಇದ್ದ ಅವನನ್ನು ಬೆಳೆಸಿರಲಿಲ್ಲ ಯಾರನ್ನು ಬೆಳೆಸಿದ್ರಿ ಅದಕ್ಕೆ ಎಚ್ ಡಿ ಕೃಷ್ಣಪ್ಪನವರು ಒಂದ್ ಕಡೆ ಹೇಳಿದ್ರು ಎರಡು ಸಾವಿರದ ಹತ್ತರಲ್ಲಿ ಎಲ್ಲ ಎಚ್ ಡಿ ಕೃಷ್ಣಪ್ಪ ಎರಡ್ ಸಾವಿರದ ಹತ್ತರಲ್ಲಿ ಹೇಳಿದ್ರು ಏನಂತ ಹೇಳಿದ್ರು ಭವಿಷ್ಯ ನುಡಿದ್ರು ಗೊತ್ತಾ ನಮಗೆಲ್ಲ ರಾಜಕೀಯ ಬರೆದ್ಬಿಟ್ಟಿದ್ದಾರೆ ಬರೆದಿದ್ರು ಎಚ್ ಡಿ ಕೃಷ್ಣಪ್ಪನವರು ಪೇಟೆಯವರು ನಮಗೆಲ್ಲ ರಾಜಕೀಯ ವನವಾಸ ತಂಥ ದೇವೇಗೌಡ ತನ್ನ ದುರಂತಗಳನ್ನು ತಾನೇ ನೋಡುವ ಕಾಲ ಬರುತ್ತದೆ ಯಾರು ಹೇಳಿದ್ರು ಎಚ್ ಡಿ ಕೃಷ್ಣಪ್ಪ ಈಗ ಅವರು ಕಾಲವಾಗಿದ್ದಾರೆ ಸೀನಿಯರ್ ಲೀಡರ್ ಒಕ್ಲಿಗ ಲೀಡರ್ ನಾನು ಹೇಳಿದ್ರೆ ಸಿದ್ದರಾಮಯ್ಯ ಒಕ್ಲಿರ್ ವಿರುದ್ಧ ಮಾತಾಡ್ಬಿಟ್ಟ ಅಂತೇಳಿ ಎತ್ ಕಟ್ಟಿದ ಆದ್ರೆ ಎಚ್ ಡಿ ಕೃಷ್ಣಪ್ಪ ಹೇಳಿರೋದು ಅವರು ಅವ್ರ ಪಕ್ಕ ಒಗ ಅವ್ರು ಹೇಳಿರೋದು ದೇವೇಗೌಡ್ರೆ ಯಾರು ಬೆಳೆಸಿದಿರಿ ಹೇಳಿ ಅಪ್ಪ ಯಾರು ಬೆಳೆಸಿದಿರಿ ಹೇಳಿ ಅದಕ್ಕೆ ನಾನು ಹೇಳಿದೆ ಚನ್ನಪಟ್ಟಣದಲ್ಲಿ ಹೇಳಿದೆ ದೇವೇಗೌಡ ಯಾವಾಗ ಹೇಳ್ತಾರೆ ಸಿದ್ದರಾಮಯ್ಯನನ್ನು ನಾನು ಹಣಕಾಸಿನ ಮಂತ್ರಿ ಮಾಡಿದೆ ಹಾಗಾಗಿ ಅವ್ರು ಬೆಳಕಂಡ್ರು ನಾನು ಕೇಳ್ತೀನಿ ದೇವೇಗೌಡ್ರೆ ನಾನು ಜಾಲಪ್ಪನವರು ಇಲ್ಲೇ ಹೋಗಿದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಕರಲ್ಲಿ ನೀವು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯವೇ ಇರ್ತಾ ಇರ್ಲಿಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳ್ಬೇಕಾಗ್ತದೆ ಮತ್ತೆ ಅವತ್ತೇಳ್ಬೇಕಲ್ಲ ನಾನು ಜಾಲಪ್ಪನವ್ರು ಇಲ್ಲದೆ ಹೋಗಿದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಾನು ಜಾಲಪ್ಪನವರು ಇವ್ರ ಜೊತೆ ನಿಂತದ್ರಿಂದ ರಾಮಕೃಷ್ಣ ಯಜ್ಞೇವರು ಮುಖ್ಯಮಂತ್ರಿ ಆಗ್ಬಿಡ್ತಿದ್ರು ಇಲ್ಲಿ ಹೋಗಿದ್ರೆ ರಾಮಕೃಷ್ಣ ಯಜ್ಞೇವರನ್ನ ತಪ್ಪಿಸಿ ಇವರನ್ನು ಮುಖ್ಯಮಂತ್ರಿ ಮಾಡಿದೆ ಸಿದ್ದರಾಮಯ್ಯ ಬೆಳೆಸಿದೆ ಹಣಕಾಸಿನ ಮಂತ್ರಿ ಮಾಡಿದೆ ಜಾತ್ಯಾತೀತ ಜನತಾದಳ ಇವತ್ತು ಕೋಮುವಾದಿಗಳ ಜೊತೆ ದೇವೇಗೌಡರೇ ದೇವೇಗೌಡ್ರೇ ಜನತಾ ಜನತಾದಳ ಅತ್ತ ನಾನು ದೇವೇಗೌಡರು ಲಕ್ಷ್ಮೀ ಸಾಗರ್ ಎ ಕೆ ಸುಬ್ಬಯ್ಯ ವೆಂಕಟೇಶ್ ಮಹದೇವಪ್ಪ ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಹೋದ ಸತೀಶ್ ಜಾರಕಿಹೊಳಿ ಬಿ ಆರ್ ಪಾಟೀಲ್ ನಾವೆಲ್ಲ ಸೇರಿ ಜಾತ್ಯ ಜನತಾದಳವನ್ನು ಕಟ್ಟಿದೋ ನನ್ನೇ ಎಕ್ಸ್ಪೆಲ್ ಪಾರ್ಟಿಯಿಂದ ಅಯ್ಯಿಂದ ಸಮಾವೇಶ ಮಾಡಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹುಬ್ಬಳ್ಳಿನಲ್ಲಿ ನನ್ನನ್ನ ಪಕ್ಷದಿಂದ ಎಕ್ಸ್ಪೆಲ್ ಮಾಡ್ಬಿಟ್ರು ಮಾಧ್ಯಮದವರಿಗೆ ನಾನು ಮನವಿ ಮಾಡ್ಕೊಳ್ತೇನೆ ದಯಮಾಡಿ ನಾನು ಪಕ್ಷ ಬಿಡಲಿಲ್ಲ ನನ್ನನ್ನು ಎಕ್ಸ್ಪೆಲ್ ಮಾಡಿದ್ರು ಪಕ್ಷದಿಂದ ಎಕ್ಸ್ಪೆಲ್ ಮಾಡಿದ್ರು ದೇವೇಗೌಡರು ನಾನು ಬೆಳೆಸಲಿಲ್ಲ ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡಿದವರು ನಾವು ಅದರಿಂದ ಇವತ್ತು ನಾಲ್ಕು ಐದು ಯೋಜನೆಗಳನ್ನು ಹೇಗಾದರೂ ಮಾಡಿ ಭಾರತೀಯ ಜನತಾ ಪಕ್ಷದವರು ಜನತಾ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯ ಜನತಾದ ಇವುಗಳನ್ನ ನಿಲ್ಲಿಸಬೇಕು ಯಾಕಂದ್ರೆ